ನಮಸ್ತೆ. ಟೊಮೊಟೊ ರ ಆಮೇಲೆ ನಿಂಬೆಹಣ್ಣು ಹಾಕಿ ಒಂದು ರಸಂ ಮಾಡ್ತಾಯಿದ್ದೀನಿ. ಅದು ಬೆಲ್ಲ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಇಂಗು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ. ಕ ಇದು ಬಟ್ಲಲ್ಲಿ ಇದು ಖಾರಕ್ಕೆ ನಾನು ಏನು ಹಾಕ್ತಿದ್ದೀನಿ ಅಂದರೆ, ಅದು ಟೊಮೊಟೊ ರಸ ಕೆಂಪು ಕಾಣಿಸ್ತಾ ಇರೋದು. ಇದು ಬಟ್ಲಲ್ಲಿರೋದು ನೋಡಿ, ಮೆಣಸು, ಜೀರಿಗೆ. ಮೆಣಸು ಒಂದೊಂದು ಚಮಚ, ಕಾಲು ಚಮಚ ಮೆಂತ್ಯ, ಒಂದು ಚಮಚ ಜೀರಿಗೆ. ಜೀರಿಗೆ ಮೆಣಸು ಸಮ ತಗೊಳ್ಳೋದು. ಮ ಚ ಇದು ಮೆಂತ್ಯ ಮಾತ್ರ ಸ್ವಲ್ಪ ತಗೊಂಡು ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು, ನಿಂಬೆಹಣ್ಣು ಕೂಡ ಗಾರ್ಡನ್ದೇ. ಆಮೇಲೆ ಗಾರ್ ಕರಿಬೇವು, ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡು ಜಜ್ಕೋಬೇಕು. ಆಮೇಲೆ ಇದು ಟೊಮೊಟೊ ಗಾರ್ಡನ್ದೇ. ಇವು ಸಣ್ಣ ಟೊಮೊಟೊ, ಅದನ್ನು ಸ್ವಲ್ಪ ಇದ್ವು, ಅದನ್ನು ಮಾಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ಅದಾದಮೇಲೆ ಮತ್ತೆ ನೀರು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಇದು ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ. ಸಿಪ್ಪೆ ಸಮೇತ ಸಾ ರಸಮ್ಗೆ ಹಾಕಿದ್ರೆ ಅದು ಬಾಯಿ ಸಿಕ್ಕಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ಬೇಯಿಸ್ಬಿಟ್ಟು ಕಿವುಚ್ಬಿಟ್ಟು ಸಿಪ್ಪೆ ಸಪ್ರೇಟ್ ಮಾಡ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಬೆಂದು ಸಪ್ರೇಟಾಗಿದೆ ಅದು. ಇವಾಗ ಈ ಥರ ನೀರು ಬಸಿದು ಬಗ್ಗ ನೀರು ಸಪ್ರೇಟ್ ಮಾಡ್ಕೊತೀನಿ. ಯಾಕೆಂದರೆ ತುಂಬ ಬಿಸಿ ಇರುತ್ತಲ್ವ, ಕಿವುಚಕ್ಕಾಗಲ್ಲ. ಆ ನೀರು ಕೂಡ ಆಮೇಲೆ ನಾನು ಅದಕ್ಕೆ ಸೇರಿಸ್ಕೊತೀನಿ. ಇವಾಗ ತಣ್ಣೀರು ಹಾಕ್ಕೊಂಡ್ರೆ ಅದು ಬೇಗನೆ ಕೈಯಿಂದ ಕಿವುಚ್ಬೋದು, ಆ ಥರ ಆಗುತ್ತೆ. ಇವಾಗ ಕಿವುಚ್ತಾ ಇದ್ದೀನಿ ನಾನು. ಚೆನ್ನಾಗಿ ಕಿವುಚ್ಬಿಟ್ಟು ಅದ್ರಾಗಿರೋ ಹುಳಿ ಅಂಶ ಎಲ್ಲ ಬಂದುಬಿಡ್ಬೇಕು. ಆ ಥರ ಕಿವುಚಿ ಕಿವುಚಿ ಇಟ್ಕೊಂಡ್ರೆ ಬಂದುಬಿಡುತ್ತೆ. ಆಮೇಲೆ ನಮಗೆ ನೀರು ಎಷ್ಟು ಬೇಕೋ ಹೆಚ್ಚಿಸ್ಕೋಬೋದು. ಇವಾಗ ಆ ಸಿಪ್ಪೆ ನೋಡಿಸ್ತೀನಿ ನಾನು, ಎಲ್ಲ ಬಂದಾದಮೇಲೆ ಎಷ್ಟು ಬರುತ್ತೆ ಅಂತ. ಅಷ್ಟೊಂದು ಟೊಮೊಟೊ ಇತ್ತಲ್ವ, ಸಿಪ್ಪೆ ಬ ಬರುತ್ತೆ. ಅದಕ್ಕೆ ಆ ಸಿಪ್ಪೆ ತುಂಬ ದಪ್ಪ ಇರೋದ್ರಿಂದ ಹಾಕಲ್ಲ ನಾನು. ತುಂಬ ತೆಳುವಿದ್ರೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಈ ಥರ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ಇಷ್ಟು ಬಂತು. ಇದನ್ನು ನಾನು ತೆಗೆದ್ಬಿಟ್ಟು ಬೇರೆ ಕಡೆ ಹಾಕ್ಬಿಡ್ತೀನಿ, ಅದು ಉಪಯೋಗಿಸಲ್ಲ. ಇವಾಗ ಒಂದು ಪಾತ್ರೆ ಇಟ್ಕೊಂಬಿಟ್ಟು ಅದಕ್ಕೊಂಚೂರು ತುಪ್ಪ ಹಾಕ್ಕೋಬೇಕು. ರಸಮ್ಗಳಿಗೆ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ನಾನು ಒಂದೂವರೆ ಚಮಚ ತುಪ್ಪ ಹಾಕ್ತಿದ್ದೀನಿ. ಚಿಕ್ಕ ಚಮಚ ಅದು, ಒಂದೂವರೆ ಚಮಚ ತುಪ್ಪ. ದೊಡ್ಡ ಚಮಚ ಆದರೆ ಒಂದು ಚಮಚ ಸಾಕಾಗುತ್ತೆ. ಇದು ಚಿಕ್ಕ ಚಮಚ ಆಗಿರೋದಕ್ಕೆ ಒಂದೂವರೆ ಹಾಕಿದ್ದೀನಿ ನಾನು. ಯಾಕೆಂದರೆ ಬೆಳ್ಳುಳ್ಳಿ ಇದಾವಲ್ಲ, ಬೆಳ್ಳುಳ್ಳಿ ಅದರಲ್ಲೇ ಬೇಯಬೇಕು, ತುಪ್ಪದಲ್ಲಿ ಕೆಂಪು ಬೇಯಬೇಕು. ಇವಾಗ ಒಂಚೂರು ಸಾಸಿವೆ, ಜೀರಿಗೆ, ಒಂದು ಒಂದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಇನ್ನೂ ಎರಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಒಣಗಿರೋದು ಅಷ್ಟೇ ಇತ್ತು, ನಾನು ಗಾರ್ಡನಲ್ಲಿ ಬೆಳೆದಿರೋದೇ ಅದು, ಅದರಿಂದ ಅಷ್ಟೇ ಹಾಕಿದ್ದೀನಿ. ಇವಾಗ ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಜಜ್ಜಿಬಿಟ್ಟು ಹಾಕಿದ್ದೀನಿ. ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ಬೇಗನೆ ಕೆಂಪಗಾಗುತ್ತೆ ಅದು. ಅದರಿಂದ ಕೆ ಜಜ್ಜಿ ಹಾಕ್ಕೊಳ್ಳಿ ನೀವು. ದಪ್ಪ ಬೇರೆ ಇರ್ತವೆ ಟಾ ಇವು ಬೆಳ್ಳುಳ್ಳಿ. ಸಣ್ಣ ಟಮ ಬೆಳ್ಳುಳ್ಳಿ ಇದ್ದರೆ ನೀವು ಹಂಗೆ ಹಾಕ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಕುಲ್ಕಿ ಕುಲ್ಕಿ ಹಾಗೆ ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಬೇಯಿಸ್ಕೊಳ್ಳಿ.
ಬೇಯಿಸ್ಕೊಂಡ್ಮೇಲೆ ನಾವು ಟೊಮೊಟೊ ರಸ ತೆಗೆದಿಟ್ಕೊಂಡಿದ್ದೀವಲ್ವ ಕಿವುಚ್ಬಿಟ್ಟು, ಅದನ್ನು ಹಾಕ್ಕೋಬೇಕು. ಇವಾಗ ಬೇಯಲಿ ನೋಡಿ, ಕೆಂಪಗೆ ಬೇಯೋದೇ ಲೇಟಾಗುತ್ತೆ ಇದು ದಪ್ಪ ಇರೋದಕ್ಕೆ ಬೆಳ್ಳುಳ್ಳಿ. ಇವಾಗ ನಾನು ಅದು ಕೆಂಪಗಾದ ತಕ್ಷಣ ಒಂಚೂರು ಮೆಣಸು ಮೆಣಸು ಅದು ಕುಟ್ಟಿಟ್ಟಿದ್ನಲ್ಲ, ಜ ಮೆಣಸು ಜೀರಿಗೆ ಮೆಂತ್ಯ ಅದು ಒಂದೂವರೆ ಚಮಚ ಹಾಕಿದ್ದೀನಿ. ಒಂದು ಚಮಚ ಹಾಕಿರೋ ಹಾಕಿರೋ ವಿಡಿಯೋ ಮಿಸ್ ಆಗಿದೆ, ಅರ್ಧ ಚಮಚದ ಮಾತ್ರ ನಿಮಗೆ ಗೊತ್ತಾಗಿದ್ದು. ಅದನ್ನು ಒಂದು ಸ್ವಲ್ಪ ಕಲಿಸ್ಬಿಟ್ಟು, ಅದೇನು ತುಂಬ ಹುರಿಯೋದು ಬೇಡ, ಹುರಿದು ಪುಡಿ ಮಾಡಿರೋದಲ್ವ ಅದರಿಂದ. ಇವಾಗ ನಾನು ಆ ಟೊಮೊಟೊ ರಸ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಇವಾಗ ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡ್ಕೊಂಡು ನೀರು ಹೆಚ್ಚಿಸ್ಕೋಬೋದು. ತುಂಬ ನೀರಿಗೂ ಮಾಡ್ಕೋಬೇಡಿ, ಸುಮಾರಾಗಿ ಮಾಡ್ಕೋಬೇಕು, ಇದು ಗಟ್ಟಿನೂ ಮಾಡ್ಕೊಳಕ್ಕಾಗಲ್ಲ. ಇವಾಗ ನಾನು ಒಂದು ಒಪ್ಪತ್ತಿಗೆ ರಾತ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತ ಇರೋದು. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹೆಚ್ಚಿಸ್ಕೊಳ್ಳಿ. ಅದು ಚಿಕ್ಕದು ಬೆಲ್ಲದ ಅಚ್ಚು, ಸ್ವಲ್ಪ ಉಪ್ಪು, ಅರಶಿನ ಇಷ್ಟು ಹಾಕಿದರೆ ಆಯಿತು, ಕುದಿಯೋಕ್ಕೆ ಬಿಡ್ಬೋದು. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣಗೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದು ಇದೇ ಟೈಮಲ್ಲೇ ಹಾಕ್ಬಿಡ್ತೀನಿ ನಾನು. ಸಾರಿನ ಜೊತೆ ಕೊತ್ತಂಬರಿ ಸೊಪ್ಪು ಬೇಯಬೇಕು, ಅದ್ರ ಘಮ ಚೆನ್ನಾಗಿರುತ್ತೆ. ಅದರಿಂದ ಇವಾಗ ಟ ನಾನು ಅದನ್ನೆಲ್ಲ ಹಾಕಿದ್ನಲ್ವ, ಒಂದು ಸರಿ ಮಿಕ್ಸ್ ಮಾಡಿ ನೀರು ಕೂಡ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಸಾಲುತ್ತೋ ಇಲ್ವೋ ಅಂತ ಒಂಚೂರು ನೀರು ಹೆಚ್ಚಿಸ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಮುಚ್ಚಿಟ್ಬಿಟ್ಟು ಸ್ವಲ್ಪ ಕುದಿಸ್ಬೇಕು. ಮುಚ್ಚಿದರೆ ಉಕ್ಕಿಸ್ಬಾರ್ದು, ನೋಡ್ಕೊಂಡು ಉಕ್ಕಕ್ಕೆ ಬಿಡಬಾರ್ದು. ಈ ಸಾರು ಉಕ್ಕಕ್ಕೆ ಬಿಟ್ಟರೆ ಟೇಸ್ಟೆಲ್ಲ ಚೆನ್ನಾಗಿರಲ್ಲ, ನೋಡ್ತಾ ಇರಬೇಕು. ಇನ್ನೇನು ಕುದೀತಾ ಇದೆ ಅನ್ನೋವಾಗ ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅದು ಮೆಣಸು ಜೀರಿಗೆ ಮೆಂತ್ಯದ್ದು ಘಮ ಬರುತ್ತೆ. ಅವಾಗ ಚೆನ್ನಾಗಿ ಕುದಿಸ್ಬಿಟ್ಟು ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಖಾರ ಸರಿಯಾಗಿದೆಯಾ ಅಂತ. ಖಾರ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಳ್ಳಿ, ಖಾರದ ಪುಡಿ ಹಾಕಬೇಡಿ. ಒಣಮೆಣ್ಸಿನ್ಕಾಯಿ ಒಂದೆರಡು ಮುರಿದು ಹಾಕಿ. ಉಪ್ಪು ಬೆಲ್ಲ, ನಾವು ಬೆಲ್ಲ ಹಾಕ್ತೀವಿ, ಬೆಲ್ಲ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ನಿಂಬೆಹಣ್ಣು ರಸ ತೆಗೆದು ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಕುದಿವಾಗ ಹಾಕ್ಬಾರ್ದು, ಕುದಿಬಾರ್ದು. ಅದಾದಮೇಲೆ ಅದಕ್ಕೆ ನಾನು ಸ್ಟವ್ ಆರಿಸ್ಬಿಟ್ಟು ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ನಮ್ಮ ತಾಯಿ ಬರೀ ನಿಂಬೆಹಣ್ಣಿನ ರಸದ್ದೇ ಮಾಡ್ತಿದ್ರು, ಟೊಮೊಟೊ ಗಿಮೊಟೊ ಏನೂ ಹಾಕದೆ. ಅದು ನಿಂಬೆ ಸಾರು ಅಂತಿತ್ತು. ಅದು ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ, ಲೈಟಾಗಿರುತ್ತೆ ಅದು, ತುಂಬ ತಿಳಿ ಇರುತ್ತೆ ನಿಂಬೆಹಣ್ಣಿನ ಸಾರು. ಇದು ಸ್ವಲ್ಪ ನಾವು ಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ಕಲರ್ ಡಾರ್ಕ್ ಬರುತ್ತೆ. ಅನ್ನ ಬಿಸಿದು, ಅನ್ನ ಬಿಸಿ ಸಾರಿದೆ. ನಮ್ಮ ಅಳಿಯ ಬಜ್ಜಿ ತಂದರು, ಇವಾಗ ಬಡಿಸ್ತಾ ಇದ್ದೀನಿ ತಟ್ಟೆಗೆ ನಾನು. ಈ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ಇದು ರಸಮ್ಮು ನಿಮ್ಗೆ ಇಷ್ಟ ಆಯಿತಾ ಇಲ್ಲ ಅಂತ ಕಮೆಂಟಲ್ಲಿ ಹೇಳಿ. ಒಂದು ಸರಿ ಇದನ್ನು ಮಾಡ್ಕೊಳ್ಳಿ. ಚಳಿ, ನೆಗಡಿ, ಕೆಮ್ಮು, ಜ್ವರ ಆದಾಗ, ಬಾಯಿ ಕೆಟ್ಟಾಗ ಈ ರಸಮ್ ಆದಾಗ ಹಾಕ್ಕೊಂಡು ಅನ್ನ ತಿಂದರೆ ಸ್ವಲ್ಪ ಅನ್ನ ತಿನ್ಬೋದು. ಹಂಗೆ ಗ್ಲಾಸ್ಗೂ ಹಾಕ್ಕೊಂಡು ಕುಡಿದ್ರೆ ಈ ಚಳಿಗೂ ನೆಗಡಿ ಕೆಮ್ಮು ಆದಾಗ ತುಂಬ ರುಚಿಯ ಅನಿಸುತ್ತೆ. ನೆಗಡಿ ಕೆಮ್ಮಿಗೂ ಒಳ್ಳೇದಿದು, ಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ ಒಳ್ಳೆಯದು. ಈ ಥರ ಒಂದು ಸರಿ ರಸಮ್ ಮಾಡಿ ಚೆನ್ನಾಗಿರುತ್ತೆ. ಇದು ರ ಒಂದು ಸರಿ ಮಾಡಿ ನಂಗೆ ಕಮೆಂಟಲ್ಲಿ ಹೇಳಿ ಹೆಂಗಿತ್ತು ಅಂತ ಈ ರಸಮ್ಮು. ನಾನು ಮಾಡೋ ರಸಮ್ ಒಂದು ಎರಡು ಮೂರು ಥರ ಮಾಡ್ತೀನಿ, ಇದು ಒಂಥರ ನಿಂಬೆಹಣ್ಣಿಂದು. ಇವಾಗ ನೋಡಿ ಬಜ್ಜಿಗಳು ಇಡ್ತಾಯಿದ್ದೀನಿ. ನಮಸ್ತೆ.